ಹೇ ಎಲ್ಲರಿಗೂ ನಮಸ್ಕಾರ ರೀ, welcome back to Rahul's Cricket Diaries. IPL season 18ರ 41ನೇ match Sunrisers Hyderabad versus Mumbai Indians. ಈ ಮ್ಯಾಚ್ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮೊದಲ ನಿನ್ನೆ ಮ್ಯಾಚ್ ಪ್ರೆಡಿಕ್ಷನ್ ರಿಸಲ್ಟ್ ಬಗ್ಗೆ ಮಾತಾಡಿದ್ರೆ, ನಿನ್ನೆ ನಾವು ಮಾಡಿರೋ ಎಲ್ಲಕ್ಕೆಲ್ಲ ಆಲ್ಮೋಸ್ಟ್ ಪ್ರೆಡಿಕ್ಷನ್ ರೈಟ್ ಆಗ್ಯಾವ. ಐಡನ್ ಮರ್ಕ್ರಮ್, ಆಯುಷ್ ಬಡೋನಿ, KL Rahul ಅವ್ರ ಬ್ಯಾಟ್ ನಿಂದ ರನ್ಗಳು ಬಂದು ಮತ್ತ ಆ ಮ್ಯಾಚ್ ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ ವಿನ್ ಆಯ್ತು. ಇಲ್ಲಿಗೆ ನಾವು ಮಾಡಿರೋ ಎಲ್ಲ ಪ್ರೆಡಿಕ್ಷನ್ ನಿನ್ನೆ ಮ್ಯಾಚ್ ಇಂದು ಆಲ್ಮೋಸ್ಟ್ ರೈಟ್ ಆಗ್ಯಾವ. ಇನ್ನ ಈ ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ, ಈ ಮ್ಯಾಚ್ ಎಲ್ಲಿ ನಡೀತೈತಿ ಅಂದ್ರ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಹೈದರಾಬಾದ್ ನಡೀತೈತಿ. ಇಲ್ಲಿ ಎರಡು ಟೈಪ್ ಪಿಚ್ ಅದಾವ್ರಿ, ಅದ್ರ ಮ್ಯಾಗ ಡಿಪೆಂಡ್ ಆಗ್ತೈತಿ ಮ್ಯಾಚ್ ಹೆಂಗ್ ಹೋಗ್ತೈತಿ ಅನ್ನೋದು. ಒಂದು ಬ್ಲಾಕ್ ಸಾಯಿಲ್, ಒಂದು red soil pitch. Black soil pitch ನಾಗ ಆಯ್ತಂದ್ರ ಅಲ್ಲಿ ಟೀಮ್ಗಳು 160, 170 ಹೊಡ್ಯಾಕ್ನು ತಿನ್ಕಾಡ್ತಾವ. ಅದ ರೆಡ್ ಸಾಯಿಲ್ ಪಿಚ್ ನಾಗ ಆಯ್ತಂದ್ರ ಟೀಮ್ಗಳು 200, 220 ಈಸಿಯಾಗಿ ಹೊಡಿತಾವ. ಚಲೋ ಬ್ಯಾಟಿಂಗ್ ಪಿಚ್ ಐತಿ, ಬೌಲರ್ಸ್ ಗೆ ನ್ಯೂಟ್ರಲ್ ವಿಕೆಟ್ ಐತಿ. ಕಂಪೇರ್ ಮಾಡಿದ್ರ ಸ್ಪಿನ್ನರ್ಸ್ ಗಿಂತನೂ ಒಂದ್ ಸ್ವಲ್ಪ ಪೇಸರ್ಸ್ ಜಾಸ್ತಿ ವಿಕೆಟ್ ತೆಗಿತಾರ ಇಲ್ಲಿ. ಇಲ್ಲಿ ಅವರೇಜ್ ಸ್ಕೋರ್ 170 ಐತಿ. ಈ ಮ್ಯಾಚ್ ನಾಗ ನಾವು 180ರಿಂದ 200 ತನ ಸ್ಕೋರ್ ಎಕ್ಸ್ಪೆಕ್ಟ್ ಮಾಡಬಹುದು. ಈ ಮ್ಯಾಚಿಗೆ ಎರಡು ಟೀಮ್ ಪ್ಲೇಯಿಂಗ್ 11 ಹೆಂಗ್ ಇರ್ತಾವ ಅನ್ನೋದು ನೋಡಿದ್ರೆ, Mumbai Indians playing 11 Ryan Rickelton, Rohit Sharma open ಮಾಡಿದ್ರ, Will Jacks, Suryakumar Yadav, Tilak Varma, Hardik Pandya captain, Naman Dhir, Mitchell Santner, Deepak Chahar, Trent Boult, Jasprit Bumrah, impact player ಆಗಿ ಅಶ್ವನಿ ಕುಮಾರ್ ಇಲ್ಲಾಂದ್ರ Karan Sharma. Sunrisers Hyderabad team playing 11 ಈ ಮ್ಯಾಚ್ ನಾಗ ಹೆಂಗ್ ಇರ್ತೈತಿ ಅನ್ನೋದು ನೋಡೋದಾದ್ರೆ, ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ ಓಪನ್ ಮಾಡಿದ್ರೆ, ಇಶಾನ್ ಕಿಶನ್, ನಿತೀಶ್ ರೆಡ್ಡಿ, Heinrich Klaasen, Aniket Verma, Pat Cummins, Harshal Patel, Mohammed Shami, Eshan Malinga, Zeeshan Ansari, impact player ಆಗಿ ಅಭಿನವ್ ಮನೋಹರ ಇಲ್ಲಾಂದ್ರ ರಾಹುಲ್ ಚಹರ್. ಟೀಮ್ ನ್ಯೂಸ್ ಬಗ್ಗೆ ಮಾತಾಡಿದ್ರೆ, ಮುಂಬೈ ಇಂಡಿಯನ್ಸ್ ಈಗ ಬ್ಯಾಕ್ ಟು ಬ್ಯಾಕ್ ಮೂರ್ ಮ್ಯಾಚ್ ಗೆದ್ಕೋತ ಬರತೈತ್ರಿ. ಆ ಮೂರ್ ಮ್ಯಾಚ್ ವಿನ್ನಿಂಗ್ ಸ್ಟ್ರೇಕ್ ಇಟ್ಕೊಂಡು ಈ ಮ್ಯಾಚಿಗೆ ಬರತೈತಿ. ಅವ್ರ ಕಡೆದಿಂದಂತ್ರು ಏನು ಚೇಂಜಸ್ ಇರಂಗಿಲ್ಲ ಅಂತ ಹೇಳಿ ಅನಸ್ತೈತಿ. ಅದೇ ಕಡೆ ಸನ್ ರೈಸರ್ಸ್ ಹೈದರಾಬಾದ್ ಅವ್ರಂತ್ರು ಈಗ CSK ಜೊತೆ ಡೌನ್ ಟು the earth ಅದಾರ್ರಿ. ಅಂದ್ರ ಪಾಯಿಂಟ್ಸ್ ಟೇಬಲ್ ನಾಗ ಪೂರ್ತಿ ತೆಳಗದಾರ, 9 ನಂಬರ್ ಪೊಸಿಷನ್ ನಾಗ ಅದಾರ. ಇನ್ನೇನ್ ಒಂದ್ ಮ್ಯಾಚ್ ಸೋತ್ರು ಅವ್ರಿಗೆ ಪೂರ್ತಿ ಕುತ್ತಿಗೆ ಬಂದಂಗ ಆತೈತಿ. ಈ ಮ್ಯಾಚ್ SRH ಕ ಬಾಳ ಅಂದ್ರ ಬಾಳ ಇಂಪಾರ್ಟೆಂಟ್ ಐತಿ ಈ ಕ್ವಾಲಿಫೈಯರ್ ರೇಸ್ ಒಳಗ್ ಉಳಿಬೇಕಂದ್ರ. ಅಂದ್ರೂನು ಅವ್ರ ಟೀಮ್ ನಾಗ ಏನು ಚೇಂಜಸ್ ಆಗಿರಂಗಿಲ್ಲ ಅಂತ ಹೇಳಿ ಅನಸ್ತೈತಿ. ಪ್ಲೇಯಿಂಗ್ 11 ದಾಗ ಅವ್ರ ಪ್ಲೇಯರ್ ಅವ್ರು ಬ್ಯಾಕ್ ಮಾಡ್ತಾರ. ಏನ್ರ ಚೇಂಜ್ ಆಯ್ತಪ್ಪ ಅಂದ್ರ ಅದು ಇಂಪ್ಯಾಕ್ಟ್ ಪ್ಲೇಯರ್ಸ್ ನಾಗ ಆಗಿರ್ತೈತಿ. ಹೆಡ್ ಟು ಹೆಡ್ ರೆಕಾರ್ಡ್ಸ್ ಬಗ್ಗೆ ಮಾತಾಡಿದ್ರ, ಟೋಟಲ್ IPL history ಒಳಗ ಈ ಎರಡು ಟೀಮ್ ನಡು 24 ಮ್ಯಾಚ್ ಆಗ್ಯಾವ. 24 ಮ್ಯಾಚ್ ನಾಗ 14 ಮ್ಯಾಚ್ ಮುಂಬೈ ಇಂಡಿಯನ್ಸ್ ಗೆದ್ರ, 10 ಮ್ಯಾಚ್ ಸನ್ ರೈಸರ್ಸ್ ಹೈದರಾಬಾದ್ ಟೀಮ್ ಗೆದ್ದೈತಿ. ಜಾಸ್ತಿ ಏನು ಡಿಫರೆನ್ಸ್ ಇಲ್ಲ ಅಂದ್ರೂ ಮುಂಬೈ ಇಂಡಿಯನ್ಸ್ ಇಲ್ಲಿ SRH ಕಿಂತನೂ ಮುಂದೈತಿ. ಅದಷ್ಟಲ್ಲ, ಲಾಸ್ಟ್ 5 ಮ್ಯಾಚ್ ಇಂದ ನಾವು ಈ ಎರಡು ಟೀಮ್ ಹೆಡ್ ಟು ಹೆಡ್ ತಗೊಂಡ್ರ, ಆ 5 ಮ್ಯಾಚ್ ಒಳಗ ಬರೇ ಒಂದ್ ಮ್ಯಾಚ್ SRH ಗೆದ್ದೈತಿ, 4 ಮ್ಯಾಚ್ ಮುಂಬೈ ಇಂಡಿಯನ್ಸ್ ಪೂರ್ತಿ ಒನ್ ಸೈಡ್ ಡಾಮಿನೇಟ್ ಮಾಡೈತಿ. ಈ ಮ್ಯಾಚಿನ ಪ್ಲೇಯರ್ಸ್ ಸ್ಟಾಟ್ಸ್ ಹೆಂಗ್ ಅದಾವ ಅನ್ನೋದು ನೋಡಿದ್ರ, ರೋಹಿತ್ ಶರ್ಮಾ ಇವ್ರ ಎವರೇಜ್ SRH against 22 ಐತಿ. ಆದ್ರ ಈ ಗ್ರೌಂಡ್ ನಾಗ ಚಲೋ ಬ್ಯಾಟಿಂಗ್ ಮಾಡ್ತಾರೆ. 33 ಎವರೇಜ್ ರೋಹಿತ್ ಶರ್ಮಾ ಈ ಗ್ರೌಂಡ್ ನಾಗ ಬ್ಯಾಟಿಂಗ್ ಮಾಡ್ತಾರ. ಸೂರ್ಯಕುಮಾರ್ ಯಾದವ್ ಇವ್ರು SRH ವಿರುದ್ಧ 21 ಮ್ಯಾಚ್ ಆಡ್ಯಾರ, ಅದ್ರೊಳಗ 450 ರನ್ ಹೊಡೆದಾರ. ಮತ್ತೆ ಈ ಗ್ರೌಂಡ್ ನಾಗ ಇವ್ರದ್ದು ಎವರೇಜ್ ಚಲೋ ಐತಿ, 37 ಎವರೇಜ್ ಲೇ ಬ್ಯಾಟಿಂಗ್ ಮಾಡ್ತಾರ. ತಿಲಕ್ ವರ್ಮಾ ಇವ್ರದ್ದು SRH ವಿರುದ್ಧ 5 ಮ್ಯಾಚ್ ನಾಗ 67 ರನ್ ಅದಾವು. ಮತ್ತೆ ಈ ಗ್ರೌಂಡ್ ನಾಗ ಎರಡೇ ಮ್ಯಾಚ್ ನಾಗ 101 ರನ್ ಐತಿ. ಲೋಕಲ್ ಪ್ಲೇಯರ್ ಅದಾರ ಮತ್ತೆ ಇಲ್ಲಿ ಹೆಂಗ್ ಆಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ. ಟ್ರೆಂಟ್ ಬೋಲ್ಟ್ SRH ವಿರುದ್ಧ ಆಡಿರೋ 13 ಮ್ಯಾಚ್ ನಾಗ 18 ವಿಕೆಟ್ ತೆಗ್ದಾರ. ಮತ್ತೆ ಈ ಗ್ರೌಂಡ್ ನಾಗ ಆಡಿರೋ 5 ಮ್ಯಾಚ್ ನಾಗ ಬರೀ 3 ವಿಕೆಟ್ ತೆಗ್ದಾರ. ಜಸ್ಪ್ರೀತ್ ಬುಮ್ರಾ ಇವ್ರು SRH ವಿರುದ್ಧ ಆಡಿರೋ 16 ಮ್ಯಾಚ್ ನಾಗ 18 ವಿಕೆಟ್ ತೆಗ್ದಾರ. ಮತ್ತೆ ಈ ಗ್ರೌಂಡ್ ನಾಗ ಆಡಿರೋ 9 ಮ್ಯಾಚ್ ನಾಗ 8 ವಿಕೆಟ್ ತೆಗ್ದಾರ. ಇನ್ನು SRH players stats ನೋಡೋದಾದ್ರ ಟ್ರಾವಿಸ್ ಹೆಡ್ ಇವರು ಮುಂಬೈ ಇಂಡಿಯನ್ಸ್ ವಿರುದ್ಧ ಆಡಿರೋ 5 ಮ್ಯಾಚ್ ನಾಗ 187 ರನ್ ಹೊಡೆದಾರ. ಮತ್ತೆ ಈ ಗ್ರೌಂಡ್ ನಾಗ ಆಡಿರೋ 11 ಮ್ಯಾಚ್ ನಾಗ 459 ರನ್ ಹೊಡೆದಾರ. ಇವ್ರ ರೆಕಾರ್ಡ್ಸ್ ಅಂತೂ ಚಿಂದಿ ಅದಾವು ಮುಂಬೈ ಇಂಡಿಯನ್ಸ್ ವಿರುದ್ಧನು ಮತ್ತೆ ಈ ಗ್ರೌಂಡ್ ನಾಗನು. ಅಭಿಷೇಕ್ ಶರ್ಮಾ ಇವ್ರ ರೆಕಾರ್ಡ್ ಮುಂಬೈ ಇಂಡಿಯನ್ಸ್ ವಿರುದ್ಧ ಒಂದ್ ಸ್ವಲ್ಪ ಖರಾಬ್ ಐತ್ರಿ. ಯಾಕಂದ್ರ 10 ಮ್ಯಾಚ್ ನಾಗ 187 ರನ್ ಹೊಡೆದಾರ. ಮತ್ತೆ ಈ ಗ್ರೌಂಡ್ ನಾಗ 19 ಮ್ಯಾಚ್ ನಾಗ 517 ರನ್ ಹೊಡೆದಾರ. ಇಶಾನ್ ಕಿಶನ್ ಇವರು ಮುಂಬೈ ಇಂಡಿಯನ್ಸ್ ವಿರುದ್ಧ ಆಡಿರೋ 3 ಮ್ಯಾಚ್ ನಾಗ 61 ರನ್ ಹೊಡೆದಾರ. ಮತ್ತೆ ಈ ಗ್ರೌಂಡ್ ನಾಗ ಆಡಿರೋ 9 ಮ್ಯಾಚ್ ನಾಗ 252 ರನ್ ಹೊಡೆದಾರ. ಅಷ್ಟೇ ಅಲ್ಲ, ಒಂದೇ ಮ್ಯಾಚ್ ನಾಗ ಏನ್ ಒಂದ್ ಸೆಂಚುರಿ ಬತ್ ಇವ್ರ ಬ್ಯಾಟ್ ನಿಂದ, ಅದಾದ್ಮ್ಯಾಗ ಮರಬು ಮ್ಯಾಗಿಂದ ನೀರ್ ಆಗ್ಬಿಟ್ಟ ಇವ್ರ ಬ್ಯಾಟ್ ನಿಂದ ರನ್ ಬರೋದಂದ್ರ. ಎದಕ್ಕಂದ್ರ ನೋಡ್ರಿ, 6 ಮ್ಯಾಚ್ ಅದಾದ್ಮ್ಯಾಗಿಂದ ಬರೇ 32 ರನ್ ಹೊಡೆದಾರ. ಇಲ್ಲಿ ಏನ್ ಎವರೇಜ್ ಅನ್ಬೇಕು, ಎಕಾನಮಿ ಅನ್ಬೇಕು, ಅದಕ್ಕ ನೀವೇ ಲೆಕ್ಕ ಹಾಕ್ರಿ. ಹೆನ್ರಿಚ್ ಕ್ಲಾಸೆನ್ ಇವರು ಮುಂಬೈ ಇಂಡಿಯನ್ಸ್ ವಿರುದ್ಧ ಆಡಿರೋ 6 ಮ್ಯಾಚ್ ನಾಗ 173 ರನ್ ಹೊಡೆದಾರ. ಮತ್ತೆ ಈ ಗ್ರೌಂಡ್ ನಾಗ ಇವ್ರ ರೆಕಾರ್ಡ್ ಬೆಂಕಿರಿ, 16 ಮ್ಯಾಚ್ ನಾಗ 543 ರನ್ ಹೊಡೆದಾರ. ಈ ಗ್ರೌಂಡ್ ನಾಗಂತೂ ಬೆಂಕಿ ಬ್ಯಾಟಿಂಗ್ ಮಾಡ್ತಾರ. ಮುಂಬೈ ಇಂಡಿಯನ್ಸ್ ವಿರುದ್ಧ ಇವ್ರ ರೆಕಾರ್ಡ್ ಚಲೋ ಐತಿ. ಹರ್ಷಲ್ ಪಟೇಲ್ ಮುಂಬೈ ಇಂಡಿಯನ್ಸ್ ವಿರುದ್ಧ ಆಡಿರೋ 15 ಮ್ಯಾಚ್ ನಾಗ 25 ವಿಕೆಟ್ ತೆಗ್ದಾರ. ಮತ್ತೆ ಈ ಗ್ರೌಂಡ್ ನಾಗ ಆಡಿರೋ 9 ಮ್ಯಾಚ್ ನಾಗ 11 ವಿಕೆಟ್ ತೆಗ್ದಾರ. ಈ ಮ್ಯಾಚಿನ ಪ್ಲೇಯರ್ ಬ್ಯಾಟಲ್ ಗಳು ಯಾವ್ಯಾವ ಅದಾವು ಅನ್ನೋದು ನೋಡೋದಾದ್ರ ಈ ಮ್ಯಾಚ್ ನಾಗ ಒಂದೇ battle Rohit Sharma versus Pat Cummins. Total ಆಗಿ 57 ಬಾಲಿಗೆ 84 ರನ್ ಹೊಡೆದಾರ. ಅಂದ್ರ ಒಂದ್ ಸ್ವಲ್ಪ ರನ್ಗಳನ್ನು ಹೊಡೆದಾರ. ಅಷ್ಟ್ರೊಳಗ ಒಂದಲ್ಲ ಎರಡಲ್ಲ 5 ಸಲ ಅವ್ರ ವಿಕೆಟ್ ಪ್ಯಾಟ್ ಕಮಿನ್ಸ್ ಅವ್ರಿಗೆ ಕೊಟ್ಟಾರ. ಎರಡನೇ ಬ್ಯಾಟಲ್ ಹಾರ್ದಿಕ್ ಪಾಂಡ್ಯ ವರ್ಸಸ್ ಹರ್ಷಲ್ ಪಟೇಲ್ 16 ಬಾಲಿಗೆ 24 ರನ್ ಹೊಡೆದಾರ. ಅಷ್ಟ್ರೊಳಗ 3 ಸಲ ಅವ್ರ ವಿಕೆಟ್ ಹರ್ಷಲ್ ಪಟೇಲ್ ಕೊಟ್ಟಾರ. ಮೂರನೇ battle Ishan Kishan versus Trent Boult 46 ಬಾಲಿಗೆ 43 ರನ್ ಹೊಡೆದಾರ. ಅಷ್ಟ್ರೊಳಗ 3 ಸಲ ಅವ್ರ ವಿಕೆಟ್ ಕೊಟ್ಟಾರ. 43 ರನ್ ಅಂದ್ರೆ 100ಕ್ಕಿಂತ ತೆಳಗ್ ಸ್ಟ್ರೈಕ್ ರೇಟ್ ಐತಿ ಅಂದ್ರೆ ಸ್ಟ್ರಗಲ್ ಅಂತೂ ಮಾಡ್ತಾರ. ಮತ್ತ ಟ್ರೆಂಟ್ ಬೋಲ್ಟ್ ಅವ್ರಿಗೆ ಗೊತ್ತೈತಿ ಇಶಾನ್ ಕಿಶನ್ ಹೆಂಗ್ ವಿಕೆಟ್ ತೆಗಿಬೇಕಂತ ಹೇಳಿ. ಈ ಮ್ಯಾಚ್ ಪ್ರೆಡಿಕ್ಷನ್ ಗಳ ಬಗ್ಗೆ ಮಾತಾಡೋದಾದ್ರ ಹೈದರಾಬಾದ್ ಕಡೆ ಟ್ರಾವಿಸ್ ಹೆಡ್ ಮತ್ತು ನಿತೀಶ್ ರೆಡ್ಡಿ ಇವ್ರ ಬ್ಯಾಟ್ ನಿಂದ ಈ ಮ್ಯಾಚ್ ನಾಗ ರನ್ ಬರ್ತಾವ. ಇವ್ರ ಜೊತೆ ಇಶಾನ್ ಕಿಶನ್ ಇಲ್ಲಂದ್ರ ಹೆನ್ರಿಚ್ ಕ್ಲಾಸೆನ್ ಇವ್ರಿಬ್ರೊಳಗ ಒಬ್ರು ಕೈ ಜೋಡಿಸ್ತಾರ ಅಂತ ಹೇಳಿ ಅನಿಸ್ತೈತಿ. ಅದೇ ಕಡೆ ಮುಂಬೈ ಇಂಡಿಯನ್ಸ್ ಕಡೆ ರ್ಯಾನ್ ರಿಕೆಲ್ಟನ್, ತಿಲಕ್ ವರ್ಮಾ ಇವ್ರ ಬ್ಯಾಟ್ ನಿಂದ ರನ್ ಬರ್ತಾವ. ಇವರಿಗೆ ಸೂರ್ಯಕುಮಾರ್ ಯಾದವ್ ಇಲ್ಲಾಂದ್ರ ರೋಹಿತ್ ಶರ್ಮಾ ಇವ್ರಿಬ್ರೊಳಗ ಒಬ್ರು ಸಾಥ್ ಕೊಡ್ತಾರ ಅಂತ ಹೇಳಿ ಅನಿಸ್ತದ. ಇನ್ನ ಲಾಸ್ಟಿಗೆ ಮ್ಯಾಚ್ ವಿನ್ನರ್ ಪ್ರೆಡಿಕ್ಷನ್ ಬಗ್ಗೆ ಮಾತಾಡಿದ್ರ ಯಾವ ಟೀಮ್ ಈ ಮ್ಯಾಚ್ ವಿನ್ ಆಗ್ತೈತಿ ನೋಡ್ರಿ. ಎರಡು ಟೀಮ್ ದನಕ ಸ್ಟ್ರಾಂಗ್ ಟೀಮ್ಗಳೇ ಅದಾವ. ಆದ್ರ ಹೈದರಾಬಾದ್ ಈ ಸೀಸನ್ ಆಗ ಒಂದ್ ಸ್ವಲ್ಪ ಹಿಂದ್ ಬಿದ್ದೈತಿ. ಅದ್ರ ಸಂಬಂಧ ಪಾಯಿಂಟ್ಸ್ ಟೇಬಲ್ ಪೂರ್ತಿ ತೆಳಗುನು ಐತಿ. ಆದ್ರ ಈ ರಾಜೀವ್ ಗಾಂಧಿ ಸ್ಟೇಡಿಯಂನಾಗ ಅದ್ರೊಳಗು ಫ್ಲಾಟ್ ಪಿಚ್ ಇತ್ತಪ್ಪ ಅಂದ್ರ ಹೈದರಾಬಾದ್ ಪ್ಲೇಯರ್ಸ್ ಎಲ್ಲಾರು ತೀರ್ವಾಡ್ ಬಡಿತಾರ. ಅದ್ರ ಮೇನ್ ಓಪನರ್ಸ್ ಏನದಾರಲ್ರಿ, ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ, ಇವ್ರ ಮ್ಯಾಗೇನೆ ಅವ್ರ ಪೂರ್ತಿ ಬ್ಯಾಟಿಂಗ್ ಲೈನ್ ಅಪ್ ನಿಂತಿರ್ತೈತಿ. ಇವ್ರು ಆಡಿದ್ರಪ್ಪ ಅಂದ್ರ ಅದು ಜಿಂಗಾಲಾಲ ಧನಕನಕ ಧನ. ಇವ್ರು ಆಡ್ಲಿಕ್ಕಪ್ಪ ಅಂದ್ರ ಅದು ಮುಗೀತದು. ಮಿಡಲ್ ಆರ್ಡರ್ನಾಗ ರನ್ಗಳು ಬತ್ತಿ ಹೋಗ್ಬಿಟ್ಟವು. ಪೂರ್ತಿ ಓಪನರ್ಸ್ ಮ್ಯಾಗನೆ ಈ ಟೀಮ್ SRH depend ಆಗೈತಿ. ಅದೇ ಕಡೆ ಮುಂಬೈ ಇಂಡಿಯನ್ಸ್ ಅವ್ರ ಟೀಮ್ ಹಂಗಲ್ಲ, ಆಸ್ ಅ ಟೀಮ್ ಆಗಿ ಅವ್ರು ಪರ್ಫಾರ್ಮ್ ಮಾಡತ್ತಾರ. ಈಗ ರೀಸೆಂಟ್ ಮ್ಯಾಚ್ ಒಳಗ ಒಂದ್ ಮ್ಯಾಚ್ ನಾಗ ರೋಹಿತ್ ಶರ್ಮಾ ಆಡ್ತಾರ, ಇನ್ನೊಂದ್ ಮ್ಯಾಚ್ ನಾಗ ಸೂರ್ಯ ಆಡ್ತಾರ, ಒಂದ್ ಮ್ಯಾಚ್ ನಾಗ ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, will Jacks ಎಲ್ಲಾರು ಒಂದೊಂದ್ ಮ್ಯಾಚ್ ನಾಗ ಪರ್ಫಾರ್ಮ್ ಮಾಡತ್ತಾರ. ಇದೇ ಪ್ಲೇಯರ್ ಮ್ಯಾಗ ಅಂತೇಳಿ ಮುಂಬೈ ಇಂಡಿಯನ್ಸ್ ಈಗ ಕಂಪ್ಲೀಟ್ ಡಿಪೆಂಡ್ ಆಗಿ ನಿಂತಿಲ್ಲ ಅಂತ ಹೇಳಿ ಅನಿಸ್ತೈತಿ. ಈಗ ಮೂರಕ್ಕೆ ಮೂರು ಏನು ವಿನ್ ಹಾಕೋತ ಬಂದಾರಲ್ರಿ, ಆ ವಿನ್ನಿಂಗ್ ಸ್ಟ್ರೇಕ್ ಮುಂಬೈ ಇಂಡಿಯನ್ಸ್ ಕಂಟಿನ್ಯೂ ಮಾಡ್ತೈತಿ. ಈ ಮ್ಯಾಚ್ ನಾಗ ಮುಂಬೈ ಇಂಡಿಯನ್ಸ್ ಟೀಮ್ ವಿನ್ ಆಗ್ತೈತಿ, 4ಕ್ಕೆ 4 ವಿನ್ ಆಗ್ತೈತಿ ಮ್ಯಾಚ್ ಕಂಟಿನ್ಯೂ ಅಂತೇಳಿ ನನಗೆ ಅನಿಸ್ತೈತಿ. ಇದ್ರ ಬಗ್ಗೆ ನಿಮಗೆ ಏನ್ ಅನಿಸ್ತೈತಿ ನೀವು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಹೇಳ್ರಿ. ಹೋಗಿದ್ದ ಮೊದಲು ವಿಡಿಯೋಕ್ಕೊಂದು ಲೈಕ್, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ರಿ. ಮತ್ ಜಲ್ದಿ ಸಿಗೋಣ. ಜೈ ಕರ್ನಾಟಕ.